ಹಾಯ್, ಹೆಲೋ, ನಮಸ್ಕಾರ friends, C H G K ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಶೇರ್, ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಯಾವ ಪಕ್ಷಿಯ ಮೊಟ್ಟೆ ಅತ್ಯಂತ ದುಬಾರಿಯಾಗಿದೆ? Option A ostrich, option B ಕೋಗಿಲೆ, ಆಪ್ಷನ್ ಸಿ ಗಿಳಿ, ಆಪ್ಷನ್ ಡಿ ಪಾರಿವಾಳ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಆಸ್ಟ್ರಿಚ್. ಆಸ್ಟ್ರಿಚ್ ಪಕ್ಷಿಯ ಮೊಟ್ಟೆ ಅತ್ಯಂತ ದುಬಾರಿಯಾಗಿದೆ. ಪ್ರಶ್ನೆ ಸಂಖ್ಯೆ ಎರಡು. ಯಾವ ದೇಶದಲ್ಲಿ ಸೊಳ್ಳೆಗಳಿಲ್ಲ? Option A Russia, option B Iceland, option C Norway, option D Finland. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಐಸ್ಲ್ಯಾಂಡ್. ಐಸ್ಲ್ಯಾಂಡ್ ದೇಶದಲ್ಲಿ ಸೊಳ್ಳೆಗಳಿಲ್ಲ. ಪ್ರಶ್ನೆ ಸಂಖ್ಯೆ ಮೂರು. ಚಾಕ್ಲೇಟ್ ತಿಂದ ನಂತರ ಸಾಯುವ ಪ್ರಾಣಿ ಯಾವುದು? ಆಪ್ಷನ್ ಎ ಬೆಕ್ಕು, ಆಪ್ಷನ್ ಬಿ ನಾಯಿ, ಆಪ್ಷನ್ ಸಿ ಇಲಿ, ಆಪ್ಷನ್ ಡಿ ಹಸು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ನಾಯಿ. ನಾಯಿಯು ಚಾಕ್ಲೇಟ್ ತಿಂದ ನಂತರ ಸಾಯುತ್ತದೆ. ಪ್ರಶ್ನೆ ಸಂಖ್ಯೆ ನಾಲ್ಕು. ಈ ಕೆಳಗಿನ ಯಾವ ಜೀವಿಯು ಚಂಡಮಾರುತ ಅಥವಾ ಭೂಕಂಪದ ಬರುವಿಕೆಯನ್ನು ಗ್ರಹಿಸಬಲ್ಲದು? ಆಪ್ಷನ್ ಎ ಜಿಂಕೆ, ಆಪ್ಷನ್ ಬಿ ಹಸು, ಆಪ್ಷನ್ ಸಿ ಬಾವುಲಿಗಳು, ಆಪ್ಷನ್ ಡಿ ಮೀನು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಮೀನು. ಮೀನುಗಳು ಭೂಕಂಪದ ಬರುವಿಕೆಯನ್ನು ಗುರುತಿಸುತ್ತವೆ. ಪ್ರಶ್ನೆ ಸಂಖ್ಯೆ ಐದು. ಗಾಳಿಯಲ್ಲಿ ಹಾರುವಾಗ ಯಾವ ಪಕ್ಷಿ ನೀರು ಕುಡಿಯುತ್ತದೆ? ಆಪ್ಷನ್ ಎ ಹಸಿರು ಪಾರಿವಾಳ, ಆಪ್ಷನ್ ಬಿ ಕೋಗಿಲೆ, ಆಪ್ಷನ್ ಸಿ ಗಿಳಿ, ಆಪ್ಷನ್ ಡಿ ಹಮ್ಮಿಂಗ್ ಬರ್ಡ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಹಸಿರು ಪಾರಿವಾಳ. ಈ ಹಸಿರು ಪಾರಿವಾಳವು ಗಾಳಿಯಲ್ಲಿ ಹಾರುವಾಗಲೇ ನೀರನ್ನು ಕುಡಿಯುತ್ತದೆ ಮತ್ತು ಇದು ಯಾವಾಗಲೂ ನೆಲದ ಮೇಲೆ ನಿಲ್ಲುವುದಿಲ್ಲ. ಪ್ರಶ್ನೆ ಸಂಖ್ಯೆ ಆರು. ಯಾವ ಪ್ರಾಣಿಯ ಹಾಲು ಅತ್ಯಂತ ದುಬಾರಿಯಾಗಿದೆ? ಆಪ್ಷನ್ ಎ ಎಮ್ಮೆ, ಆಪ್ಷನ್ ಬಿ ಕುರಿಗಳು, ಆಪ್ಷನ್ ಸಿ ಕತ್ತೆ, ಆಪ್ಷನ್ ಡಿ ಒಂಟೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಕತ್ತೆ. ಕತ್ತೆಯ ಹಾಲು ಅತ್ಯಂತ ದುಬಾರಿಯಾದ ಹಾಲು ಆಗಿದೆ. ಪ್ರಶ್ನೆ ಸಂಖ್ಯೆ ಏಳು. ಯಾವ ಪ್ರಾಣಿಯ ಹಾಲು ಕುಡಿಯುವುದರಿಂದ ನಶೆ ಉಂಟಾಗುತ್ತದೆ? ಆಪ್ಷನ್ ಎ ಕುದುರೆ, ಆಪ್ಷನ್ ಬಿ ಜಿಂಕೆ, ಆಪ್ಷನ್ ಸಿ ಜಿರಾಫೆ, ಆಪ್ಷನ್ ಡಿ ಆನೆ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಆನೆ. ಆನೆಯ ಹಾಲು ಕುಡಿಯುವುದರಿಂದ ನಶೆ ಉಂಟಾಗುತ್ತದೆ. ಪ್ರಶ್ನೆ ಸಂಖ್ಯೆ ಎಂಟು. ಯಾವ ಪ್ರಾಣಿಯು ತನ್ನ ಕಿವಿಗಳಿಂದ ನೋಡುತ್ತದೆ? ಆಪ್ಷನ್ ಎ ಬಾವುಲಿ, ಆಪ್ಷನ್ ಬಿ ಬೆಕ್ಕು, ಆಪ್ಷನ್ ಸಿ ಇಲಿ, ಆಪ್ಷನ್ ಡಿ ಮೀನು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಬಾವುಲಿ. ಬಾವುಲಿಯು ತನ್ನ ಕಿವಿಗಳಿಂದ ನೋಡುತ್ತದೆ. ಪ್ರಶ್ನೆ ಸಂಖ್ಯೆ ಒಂಬತ್ತು. ಯಾವ ದೇಶದ ಜನರು ಹಾವುಗಳನ್ನು ತಿನ್ನುತ್ತಾರೆ? Option A Spain, option B China, option C France, option D Algeria. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾ. ಚೀನಾದ ಜನರು ಹಾವುಗಳನ್ನು ತಿನ್ನುತ್ತಾರೆ. ಪ್ರಶ್ನೆ ಸಂಖ್ಯೆ ಹತ್ತು. ಯಾವ ಪಕ್ಷಿಯನ್ನು ಪಕ್ಷಿಗಳ ರಾಜ ಎಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಹದ್ದು, ಆಪ್ಷನ್ ಬಿ ಪಾರಿವಾಳ, ಆಪ್ಷನ್ ಸಿ ನವಿಲು, ಆಪ್ಷನ್ ಡಿ ಕೋಗಿಲೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಹದ್ದು. ಹದ್ದನ್ನು ಪಕ್ಷಿಗಳ ರಾಜ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಹನ್ನೊಂದು. ಯಾವ ಪ್ರಾಣಿಯು ಮೂವತ್ತೆರಡು ಮೆದುಳುಗಳು ಮತ್ತು ಮೂರುನೂರು ಹಲ್ಲುಗಳನ್ನು ಹೊಂದಿದೆ? ಆಪ್ಷನ್ ಎ ಎರೆಹುಳು, ಆಪ್ಷನ್ ಬಿ ಬಸವನ ಹುಳು, ಆಪ್ಷನ್ ಸಿ ಜಿಗಣೆ, ಆಪ್ಷನ್ ಡಿ ಏಡಿಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಜಿಗಣೆ. ಜಿಗಣೆಗಳು ಮೂವತ್ತೆರಡು ಮೆದುಳುಗಳು ಮತ್ತು ಮೂರುನೂರು ಹಲ್ಲುಗಳನ್ನು ಹೊಂದಿವೆ. ಪ್ರಶ್ನೆ ಸಂಖ್ಯೆ ಹನ್ನೆರಡು. ಯಾವ ಪ್ರಾಣಿಯು ಒಮ್ಮೆ ಮಲಗಿದ ನಂತರ ಮತ್ತೆ ಏಳುವುದಿಲ್ಲ? ಆಪ್ಷನ್ ಎ ಮೊಲ, ಆಪ್ಷನ್ ಬಿ ಹಾವು, ಆಪ್ಷನ್ ಸಿ ಕಪ್ಪೆ, ಆಪ್ಷನ್ ಡಿ ಇರುವೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಇರುವೆ. ಇರುವೆಯು ಒಂದು ಸಲ ಮಲಗಿದ ನಂತರ ಮತ್ತೆ ಏಳುವುದಿಲ್ಲ. ಪ್ರಶ್ನೆ ಸಂಖ್ಯೆ ಹದಿಮೂರು. ಭೂಮಿಯ ಮೇಲಿನ ಅತ್ಯಂತ ಬುದ್ಧಿವಂತ ಜೀವಿ ಯಾವುದು? ಆಪ್ಷನ್ ಎ ಡಾಲ್ಫಿನ್, ಆಪ್ಷನ್ B shark, option C ತೋಳ, ಆಪ್ಷನ್ ಡಿ ಮಂಗ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಡಾಲ್ಫಿನ್. ಡಾಲ್ಫಿನ್ಗಳು ಅತ್ಯಂತ ಬುದ್ಧಿವಂತ ಜೀವಿಯಾಗಿದೆ. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು. ಯಾವ ಪ್ರಾಣಿಯು ತನ್ನ ಮುಚ್ಚಿದ ಕಣ್ಣುಗಳಿಂದ ಎಲ್ಲವನ್ನೂ ನೋಡಬಹುದು? ಆಪ್ಷನ್ ಎ ಕುದುರೆ, ಆಪ್ಷನ್ ಬಿ ಒಂಟೆ, ಆಪ್ಷನ್ ಸಿ ಹಾವು, ಆಪ್ಷನ್ ಡಿ ಕರಡಿಗಳು.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಒಂಟೆ. ಒಂಟೆಯು ತನ್ನ ಮುಚ್ಚಿದ ಕಣ್ಣುಗಳಿಂದ ಎಲ್ಲವನ್ನೂ ನೋಡಬಹುದು. ಪ್ರಶ್ನೆ ಸಂಖ್ಯೆ ಹದಿನೈದು. ಯಾವ ಪ್ರಾಣಿ ತೆರೆದ ಕಣ್ಣುಗಳಿಂದ ಮಲಗುತ್ತದೆ? ಆಪ್ಷನ್ ಎ ಹಾವು, ಆಪ್ಷನ್ ಬಿ ಮೀನು, ಆಪ್ಷನ್ ಸಿ ಬಾವುಲಿ, ಆಪ್ಷನ್ ಡಿ ಮೇಲಿನ ಎಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲ. ಏಕೆಂದರೆ ಹಾವು, ಮೀನು, ಬಾವುಲಿ ಇವುಗಳಿಗೆ ಕಣ್ಣಿನ ರೆಪ್ಪೆಗಳು ಇರುವುದಿಲ್ಲ. ಅದಕ್ಕಾಗಿ ಇವುಗಳು ಕಣ್ಣನ್ನು ತೆರೆದುಕೊಂಡೇ ಮಲಗಿಕೊಳ್ಳುತ್ತವೆ. ಪ್ರಶ್ನೆ ಸಂಖ್ಯೆ ಹದಿನಾರು. ಯಾವ ಪ್ರಾಣಿಯು ಸತ್ತ ನಂತರವೂ ಎದ್ದು ನಿಂತಿರುತ್ತದೆ? ಆಪ್ಷನ್ ಎ ಕುದುರೆ, ಆಪ್ಷನ್ ಬಿ ಜಿಂಕೆ, ಆಪ್ಷನ್ ಸಿ ಹುಲಿ, ಆಪ್ಷನ್ ಡಿ ಒಂಟೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಹುಲಿ. ಹುಲಿಯು ಸತ್ತ ನಂತರವೂ ಎದ್ದು ನಿಂತಿರುತ್ತದೆ. ಪ್ರಶ್ನೆ ಸಂಖ್ಯೆ ಹದಿನೇಳು. ಜಿರಾಫೆಯು ಎಷ್ಟು ಹೊಟ್ಟೆಗಳನ್ನು ಹೊಂದಿದೆ? ಆಪ್ಷನ್ ಎ ಒಂದು, ಆಪ್ಷನ್ ಬಿ ಎರಡು, ಆಪ್ಷನ್ ಸಿ ಮೂರು, ಆಪ್ಷನ್ ಡಿ ನಾಲ್ಕು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ನಾಲ್ಕು. ಜಿರಾಫೆಯು ನಾಲ್ಕು ಹೊಟ್ಟೆಗಳನ್ನು ಹೊಂದಿದೆ. ಪ್ರಶ್ನೆ ಸಂಖ್ಯೆ ಹದಿನೆಂಟು. ಜಿರಾಫೆಯ ವಯಸ್ಸನ್ನು ಯಾವುದರ ಆಧಾರದ ಮೇಲೆ ಕಲೆ ಹಾಕಲಾಗುತ್ತದೆ? ಆಪ್ಷನ್ ಎ ಬಾಲದ ಉದ್ದ, ಆಪ್ಷನ್ ಬಿ ಕಾಲುಗಳ ಉದ್ದ, ಆಪ್ಷನ್ ಸಿ ಮೂಗಿನ ಬಣ್ಣ, ಆಪ್ಷನ್ ಡಿ ದೇಹದ ಮೇಲಿನ ಕಲೆಗಳ ಬಣ್ಣ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ದೇಹದ ಮೇಲಿನ ಕಲೆಗಳ ಬಣ್ಣ. ದೇಹದ ಮೇಲಿನ ಕಲೆಗಳ ಬಣ್ಣದ ಮುಖಾಂತರ ಜಿರಾಫೆಯ ವಯಸ್ಸನ್ನು ಕಲೆ ಹಾಕಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಹತ್ತೊಂಬತ್ತು. ಸಿಂಹದ ವಯಸ್ಸನ್ನು ಹೇಗೆ ಕಂಡುಹಿಡಿಯಲಾಗುತ್ತದೆ? ಆಪ್ಷನ್ ಎ ಮೂಗಿನ ಬಣ್ಣದಿಂದ, ಆಪ್ಷನ್ ಬಿ ಕೂದಲಿನ ಬಣ್ಣದಿಂದ, ಆಪ್ಷನ್ ಸಿ ಬಾಲದ ಉದ್ದ, ಆಪ್ಷನ್ ಡಿ ಉಗುರುಗಳ ಉದ್ದ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಮೂಗಿನ ಬಣ್ಣ. ಸಿಂಹದ ವಯಸ್ಸನ್ನು ಅದರ ಮೂಗಿನ ಬಣ್ಣದಿಂದ ಕಂಡುಹಿಡಿಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತು. ಗೂಬೆ ತನ್ನ ತಲೆಯನ್ನು ಎಷ್ಟು ದೂರ ತಿರುಗಿಸುತ್ತದೆ? ಆಪ್ಷನ್ ಎ ನೂರ ಎಂಬತ್ತು ಡಿಗ್ರಿ, ಆಪ್ಷನ್ ಬಿ ನು ಎರಡುನೂರ ಎಪ್ಪತ್ತು ಡಿಗ್ರಿ, ಆಪ್ಷನ್ ಸಿ ಎರಡುನೂರ ಮೂವತ್ತೈದು ಡಿಗ್ರಿ, ಆಪ್ಷನ್ ಡಿ ಮೂರುನೂರ ಅರವತ್ತು ಡಿಗ್ರಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಎರಡುನೂರ ಎಪ್ಪತ್ತು ಡಿಗ್ರಿ. ಗೂಬೆಯು ತನ್ನ ತಲೆಯನ್ನು ಎರಡುನೂರ ಎಪ್ಪತ್ತು ಡಿಗ್ರಿಯವರೆಗೆ ತಿರುಗಿಸುತ್ತದೆ.